ನೆರೆಕರೆ ನೆರೆಕರೆ ಒಮ್ಮೊಮ್ಮೆ ಏನು ಹೇಳುದು,
ನೆಲಕರೆ.
ನಾಲೆಗೆ ಬಗ್ಸುದಿಲ್ಲ ನಮಗೆ. ಅದಕ್ಕೆ ನನ್ನ ಯಜಮಾನ್ರೆ ನಾಲಿಗೆ ಬಗ್ಸದಿದ್ರಿಂದ ಏನು ಹಾಕ್ಬೇಕು, ಬಜೆ ಹಾಕಬೇಕು ಅಂತ ಹೇಳ್ತಾರೆ ತುಳುವಿನಲ್ಲಿ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಇಲ್ಲಿ ತುಂಬ ಚಳಿ ಉಂಟು. ಚಳಿ ಹೇಳಿದರೆ ಸಹಿಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಚಳಿ ಇವತ್ತು. ಹಾಗೆ ನಾನಿಲ್ಲಿ ಚಪಾತಿ ಮಾಡಲಿಕ್ಕೆ ಹಿಟ್ಟು ರೆಡಿ ಮಾಡ್ತಾ ಇದ್ದೇನೆ. ಇಲ್ಲಿ ಹಳ್ಳಿ ಆದ ಕಾರಣ ತುಂಬಾ ಚಳಿ. ಟೌನಲ್ಲೆಲ್ಲ ಎಷ್ಟು ಚಳಿ ಇರಲಿಕ್ಕಿಲ್ಲ, ಇಲ್ಲಿ ತುಂಬ ಚಳಿ. ಹೊರಗಡೆ ಅಂತೂ ಹೋಗ್ಲಿಕ್ಕೆ ಆಗುದಿಲ್ಲ. ನಾಯಿಗಳ ಬೊಬ್ಬೆ ಆಗ್ತಾ ಉಂಟು. ಖುಷಿಯನ್ನು ಎಬ್ಬಿಸಬೇಕು. ಖುಷಿಗೆ ಹೋಮ್ವರ್ಕ್ ಆಗಲಿಲ್ಲ ಅಂತ ಹೇಳ್ತಾ ಇದ್ಲು ನಿನ್ನೆ. ಬೆಳಿಗ್ಗೆ ಬೇಗ ಎಬ್ಬಿಸಿ ಅಂತ ಹೇಳ್ತಾಳೆ ಅವಳು, ಮತ್ತೆ ಏಳುದಿಲ್ಲ ಅವಳು. ಚಳಿಗೆ ಏಳಲಿಕ್ಕೆ ಆಗುದಿಲ್ಲ, ಅಷ್ಟು ಚಳಿ. ಚಳಿಗೆ ಮಲಗುವಂತಾಗ್ತದೆ. ಖುಷಿ ಲಕ್ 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 ಖುಷಿ. ಐದು ನಿಮಿಷ ಅಂತ ಹೇಳ್ತಾ ಇದ್ದಾಳೆ. ಐದು ನಿಮಿಷ, ಐದು ನಿಮಿಷ. ಇದು ಹಾಕಿದರೆ ಕೆಲಸ ಮಾಡಲಿಕ್ಕೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತದೆ. ಖುಷಿ ಹರಿತಾ ಇರ್ಬೇಕು, ಹೀಗೆ ಕೀ ಕೊಡ್ತಾ ಇರ್ಬೇಕು, ಇಲ್ಲದಿದ್ದರೆ ಏಳುದಿಲ್ಲ. ಖುಷಿ ಇದರಲ್ಲಿ ಗೋಧಿ ಹಿಟ್ಟು ಆದರೆ ನನ್ನ ಯಜಮಾನರ ಬೈಗುಳ ಸಿಗ್ಬೋದು. ಮತ್ತೆ ಇದು ಹೊರಗಡೆ ಹೋಗುವಾಗ ಹಾಕೋದು. ನಾನು ಚಳಿ ಜೋರಾಗ್ತದೆ ಅಂತ ಹಾಕಿದೆ, ಮಾತ್ರ ಒಳ್ಳೇದಾಗ್ತದೆ. ಚಳಿ ಗೊತ್ತೇ ಆಗೋದಿಲ್ಲ ಇದು ಹಾಕುವಾಗ. ಚಾರ್ಲಿ ಪಟ್ಟೆಚ್ಚಗೊಂಡು ಚಾರ್ಲಿ ಚಾರ್ಲಿ ಹೊರಗಡೆ ಹೋಗಿ ಆಗಿದೆ. ಯಾವ ಯಾವ ಹಾಂ ಕೋಲ್ಡ್ ಕೋಲ್ಡ್. ಚಂದ್ರ ಕಾಣಿಸ್ತಾ ಉಂಟು ಮೇಲ್ಗಡೆ ಇವಾಗ ಕೂಡ. ಬಿಸಿ ಬಿಸಿ ಟೀ ಕುಡಿಯುವ, ಚಳಿಗೆ ಬಿಸಿ ಬಿಸಿ ಟೀ ಕುಡಿಯುವ. ಚಳಿ ಆಗುದು ಚಳಿಗೆ ಚಳಿ ಆಗ್ತದಂತೆ, ಬಾಗ್ಲಾಗ್ತದಂತೆ. ಇದೆಂತ ಅವಸ್ಥೆ? ಹ್ಞೂ ಕೊಪ್ಪರ ಹಾಕಿರಾ? ಹಾಕಿರ. ಹ್ಞೂ ಬಾರ್ ಲಾಯ್ಕ ಚಳಿ.
ಚಂದ್ರಲೋಕ.
ಹಾಂ.
ಚಂದ್ರಲೋಕ.
ಹಾಂ, ಚಂದ್ರಲೋಕ. ಒಂದು ರೈನ್ ಕೋಟ್ ಅದ. ಖುಷಿ ಆಗ ಬಣ್ಣ. ಚಳಿ ಗೊತ್ತೇ ಅಜ್ಜಿ.
ಚಳಿಕ್ಲ ಅಂಬರ್ಸೋಲ್ಲ.
ಸಾರ.
ಅಣ್ಣ.
ಇದು ಹಾಕಿಕೊಂಡು ಕೆಲಸ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಉಂಟು. ಯಾಕೆ ತಿಳಿದ್ರೆ ಇದು ನನ್ನಕ್ಕಿಂತ ಭಾರ ಉಂಟು. ಹಾಗಾಗಿ ಚಳಿ ಆದರೂ ಪರವಾಗಿಲ್ಲ, ತೆಗೆಯುವ. ಅಷ್ಟು ಇಷ್ಟು ದಪ್ಪ ಉಂಟು. Morning Charlie, good morning Charlie, good morning. ನಮ್ಮದೊಂದು ಬ್ಲ್ಯಾಕ್ ಪೆಪ್ಪರ್ನ ಗಿಡ ಉಂಟಲ್ಲ, ಎಲ್ಲ ಒಂದು ಮರವೇ ಬಿತ್ತು, ಆ ಮರದಲ್ಲಿತ್ತು, ಹಾಗೆಲ್ಲ ಬಿದ್ದು ವೇಸ್ಟ್ ಆಯಿತು. ಅದರಲ್ಲಿ ಹೊಸದಾಗಿ ಪೆಪ್ಪರ್ ಆಗ್ತಾ ಇತ್ತು, ಕಾಳು ಮೆಣಸು ಉಂಟಲ್ಲ ಅದು ಆಗ್ತಾ ಇತ್ತು, ಹಾಗೆ ಮರವೇ ಬಿದ್ದಿದೆ. ಇದರಲ್ಲಿ ತುಂಬಾ ಕಾಳು ಮೆಣಸಾಗಿತ್ತು, ಹಾಗಾಗಿ ತುಂಬಾ ಬೇಸರ ಆಯಿತು. ಮರ ಬೀಳುವಾಗ ಎಲ್ಲ ಬಿದ್ದು ಬಿಟ್ಟಿತ್ತು ನೋಡಿ. ಈ ವರ್ಷ ಹೊಸದಾಗಿ ಆದದ್ದು, ಎರಡು ವರ್ಷ ಮೊದಲು ನಾವು ಇದನ್ನು ಹೈಬ್ರಿಡ್ ಗಿಡ ತಂದು ನೆಟ್ಟದ್ದು, ತುಂಬ ಆಗಿತ್ತು. ಏನು ಮಾಡೋದು, ಇದು ದೊಡ್ಡದಾಗಲಿಲ್ಲ. ದೊಡ್ಡದಾಗಿ ಬೀಳ್ತಿದ್ರೆ ಉಪಕಾರ ಆದರೂ ಪ್ರಯೋಜನಕ್ಕೆ ಬರ್ತಿತ್ತು. ಏನು ಮಾಡೋದು. ಬೆಳಗಿನ ವ್ಲಾಗ್ ಇವಾಗ ನೈಟ್ ಸ್ಟಾರ್ಟ್ ಮಾಡಿದೆ ನಾನು. ಗಂಟೆ ಒಂಬತ್ತುವರೆ ಆಯಿತು. ಊಟ ಎಲ್ಲ ಆಯಿತು. ಇವತ್ತು ನಾವು ಬಿರಿಯಾನಿ ಮಾಡಿದ್ವಿ. ಇನ್ನು ಸ್ವಲ್ಪ ದಿವಸ ಚಿಕನ್ ಎಲ್ಲ ನಮಗೆ ತಿನ್ನಲಿಕ್ಕಿಲ್ಲ. ಇನ್ನು ಜನವರಿ ಫಸ್ಟಿಂದ ನಾವು ನಾನ್ ವೆಜ್ ಬಿಡ್ತಾ ಇದ್ದೇವೆ. ಒಂದೂವರೆ ತಿಂಗಳು ನಾನ್ ವೆಜ್ ತಿನ್ನಲಿಕ್ಕಿಲ್ಲ. ಹಾಗಾಗಿ ಇವತ್ತು ಬಿರಿಯಾನಿ ಮಾಡುವಂತಾಯಿತು. ಯಜಮಾನ್ರಿಲ್ಲ, ಯಜಮಾನರು ಹೊರಗಡೆ ಹೋಗಿದ್ದಾರೆ. ಮಂತ್ರದೇವತೆಯ ಕೋಲ ಉಂಟಲ್ಲ, ಮಂತ್ರದೇವತೆಯ ಕೋಲ ಇದ್ದರೆ ಅವರು ಮಧು ಹೇಳಲಿಕ್ಕೆ ಹೋಗ್ತಾರೆ, ಒಮ್ಮೊಮ್ಮೆ ಹೋಗ್ತಾರೆ, ಯಾರಾದರೂ ಕರೆದ್ರೆ ಹೋಗ್ತಾರೆ. ಅವರಿಗೆ ಮೊದಲಿನಿಂದಲೇ ತುಂಬ ಇಷ್ಟ ಈ ಕೋಲ ನೇಮದಲ್ಲೆಲ್ಲ ಮಧು ಹೇಳ್ತಾರಲ್ಲ. ಅವ್ರು ಚಿಕ್ಕಂದಿನಿರುವ ಚಿಕ್ಕಂದಿನಲ್ಲಿ ಇರುವಾಗಲೇ ಬೇರೆಯವರು ಮಧು ಹೇಳುವಾಗ ಅವರಿಗೆ ಅವಾಗ ಅವರು ಅಂದ್ಕೊಳ್ತಾ ಇದ್ರಂತೆ, ನಾನು ಕೂಡ ದೊಡ್ಡವನಾಗಿ ಇದೇ ರೀತಿ ಮಧು ಹೇಳಬೇಕು ಅಂತ. ಆ ಒಂದು ಅವಕಾಶ ದೇವರು ಮಾಡಿಕೊಟ್ರು ಅಂತ ಹೇಳ್ಬೋದು ಅವರ ಆ ಆಸೆಗೆ. ಹಾಗೆ ಯಾರಾದರೂ ಕರೆದ್ರೆ ಹೋಗ್ತಾರೆ ಅದಕ್ಕೆ, ಅವರಿಗೊಂದು ಇಂಟ್ರೆಸ್ಟ್ ಅದಕ್ಕೆ ಹೋಗಲಿಕ್ಕೆ. ಹಾಗೆ ಮತ್ತು ಕೋಲ ನೇಮ ಎಲ್ಲ ಇದ್ದರೆ ಅವರು ಎಲ್ಲಿದ್ರೆ ಸಹ ಬಿಡುವುದಿಲ್ಲ, ಹೋಗ್ತಾರೆ ಕೋಲ ನೇಮಕ್ಕೆಲ್ಲ.
ಹಾಗೆ ಹೋಗಿದ್ದಾರೆ ಅವರು. ಬರುವಾಗ ಸ್ವಲ್ಪ ಲೇಟ್ ಆಗ್ಬೋದು. ಆವಾಗ ನಾನು ಅಂದ್ಕೊಂಡೆ ಸ್ವಲ್ಪ ವೀಡಿಯೋ ಮಾಡಿ ಎಡಿಟಿಂಗ್ ಎಲ್ಲ ಆಗುವಾಗ ಆ ಒಂದು ಟೈಮ್ ಆಗ್ತದೆ. ಖುಷಿ ಇದ್ದಾಳೆ ನನ್ನ ನನ್ನ ಜೊತೆ. ಖುಷಿಗೆ ಹಾಗೆ ನೈಟ್ ಎಷ್ಟೊತ್ತಿದ್ರೆ ಸಹ ಅವಳಿಗೆ ನಿದ್ದೆ ಬರೋದಿಲ್ಲ. ಬೆಳಿಗ್ಗೆ ಮಾತ್ರ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ ಖುಷಿ? ನೈಟ್ ನನ್ನ ಹತ್ರ ಎಷ್ಟು ಹೊತ್ತು ಕೂತ್ಕೊಳ್ಳಿಕ್ಕೆ ನಾನು ಹೇಳ್ತೇನೆ ಅಷ್ಟು ಹೊತ್ತು ಕೂತ್ಕೊಳ್ಳ, ನಾನು ಹೇಳೋದಿಲ್ಲ, ಅವಳು ಕೂತ್ಕೊಳ್ತಾಳೆ ನನ್ನೊಟ್ಟಿಗೆ ನಾನು ಎಚ್ಚರದಲ್ಲಿದ್ದರೆ ಅಲ್ವಾ? ಹಾಗೆ ಖುಷಿಗೆ ಇವತ್ತು ಈ ರೀತಿ ಜಡೆ ಮಡ್ಚಿ ಕಟ್ಟಿದ್ದೇನೆ. ಇಲ್ಲದಿದ್ದರೆ ಸ್ಕೂಲಿಂದ ಫೈನ್ ಹಾಕ್ತಾರಂತೆ. ಇದು ಕರೆಕ್ಟಾಗಿ ನಿಲ್ಲುವುದಿಲ್ಲ, ಹಾಗಾಗಿ ನಾನು ಹಾಕುದಿಲ್ಲ. ಅವಳ ಕೂದಲು ಅಷ್ಟು ಉದ್ದಾಗಲಿಲ್ಲ ಅಲ್ಲ, ಅದೇನಾಗ್ತದೆ ಅಂತ ಹೇಳಿದರೆ ಇಲ್ಲಿ ಕಟ್ಟುವಾಗ ಇಲ್ಲಿಂದ ಬಿಡ್ತಾ ಬರ್ತದೆ. ಹಾಗೆ ಸ್ಕೂಲಲ್ಲಿ ಫೈನ್ ಹಾಕ್ತಾರೆ ಅಂತ ಇವತ್ತು ಈ ರೀತಿ ಕಟ್ಟಿದ್ದಾಳೆ ನೋಡಿ. ಒಂದು ಕರೆಕ್ಟ್ ನಿಂತಿದೆ, ಒಂದು ಬಿಚ್ಚಿ ಹೋಗಿದೆ ಅಲ್ವಾ ಖುಷಿ?
ಇಲ್ಲಿ ನನಗೆ
ಹಾಗೆ ನಾನು ಮೊಬೈಲ್ ನೋಡ್ತಾ ಇರುವಾಗ ಒಂದು ನ್ಯೂಸ್ ನೋಡಿದೆ. ಹೆಚ್ಚಿನವರು ನೋಡಿರ್ಬೋದು, ಕೆಲವರು ನೋಡಿರ್ಲಿಕ್ಕಿಲ್ಲ. ಒಂದು ಮನೆ ಪಾಳು ಬಿದ್ದ ಮನೆ ಉಂಟಲ್ಲ, ಪಾಳು ಬಿದ್ದ ಮನೆಗೆ ಒಂದು ಕಳ್ಳ ಹೋಗ್ತಾನಂತೆ. ಕಳ್ಳ ಹೋಗಿ ಏನಾದರೂ ಕದಿಬೇಕು ಅಂತ ಆ ಮನೆಯ ಬಾಗಿಲು ಮುರಿಯುವಾಗ ಮೊದಲು ಓಪನ್ ಆಗಿ ಅವನಿಗೆ ಬೇಕಾದ ಅವನು ತೆಗೆದುಕೊಂಡು ಹೋಗ್ತಾನೆ. ನೆಕ್ಸ್ಟ್ ಡೇ ಆ ಮನೆ ಓಪನ್ ಇತ್ತಲ್ಲ, ಅದನ್ನು ನೋಡಿ ಕೆಲವೊಂದು ಮಕ್ಕಳು ಅದರೊಳಗೆ ಹೋಗ್ತಾರಂತೆ. ನೋಡುವಾಗ ಅಲ್ಲಿ ಈ ಐದು ತಲೆಯ ಬುರುಡೆ ಸಿಕ್ಕಿದಂತೆ. ಇವಾಗ ನೋಡಿದ ನ್ಯೂಸ್ ನಾನು, ಐದು ತಲೆಯ ಬುರುಡೆ ಸಿಕ್ಕಿದೆ. ಈ ನಾಲ್ಕು ವರ್ಷದ ಮೊದಲು ಐದು ಜನರು ಅಲ್ಲಿ ಸುಯಿಸೈಡ್ ಮಾಡಿದ್ದಾರೆ. ಸುಯಿಸೈಡ್ ಮಾಡಿದ್ರು ಕೂಡ ಯಾರಿಗೆ ಕೂಡ ಗೊತ್ತಿಲ್ಲ ವಿಷಯ. ಈ ನಾಲ್ಕು ವರ್ಷ ಆದ ನಂತರ ಈ ಕಳ್ಳನಿಂದ ಆ ವಿಷಯ ಗೊತ್ತಾಯಿತು. ಹಾಗೆ ಅವರು ವಿಷ ಕುಡಿದು ಸುಯಿಸೈಡ್ ಮಾಡಿದಂತೆ. ಏನೋ ಪ್ರಾಬ್ಲಮ್ ಆಗಿ ಫುಲ್ ಮನೆ ಸಮೇತ ಐದು ಜನ ಏನೋ ಇದ್ರಂತೆ. ಮತ್ತು ಕೆಲವರು ಅಂತ ಹೇಳಿದರೆ ಈ ನೆರೆಕರೆಯವರ ಹತ್ರ ಟಚ್ ಇರೋದವರು ಇರ್ತಾರೆ. ನೆರೆಕರೆ ನೆರೆಕರೆ ಒಮ್ಮೊಮ್ಮೆ ಏನು ಹೇಳುದು, ಹ್ಞೂ ನಾಲಿಗೆ ಬಗ್ಸುದಿಲ್ಲ ನಮಗೆ.
ನೆರಕರೆ
ಅದಕ್ಕೆ ನನ್ನ ಯಜಮಾನ್ರೆ ನಾಲಿಗೆ ಬಗ್ಸದಿದ್ರಿಂದ ಏನಾಗಬೇಕು, ಬಜೆ ಹಾಕಬೇಕು ಅಂತ ಹೇಳ್ತಾರೆ ತುಳುವಿನಲ್ಲಿ.
ಮತ್ತೆ
ಹಾಗೆ ನಾನು ಏನು ಎಲ್ಲಿ ನಿಲ್ಲಿಸಿದ ಇವಾಗ ಖುಷಿ?
ಆ, ಆ, ವಠಾರದಲ್ಲಿ ಮಾತಾಡುದಿಲ್ಲಲ್ವಾ?
ನೆರೆಕರೆಯವರ ಹತ್ರ ಕೆಲವರು ಮಾತಾಡೋದಿಲ್ಲ ಅಲ್ಲ, ಸೈಲೆಂಟ್ ಆಗಿ ಹಾಗೆ ಇದ್ರಂತೆ ಅವರು ಕೂಡ, ಅವರಷ್ಟಕ್ಕೆ ಹೋಗುದು ಅವರಷ್ಟಕ್ಕೆ ಬರುದು. ಹಾಗಾಗಿ ನೆರೆಕರೆಯವರಿಗೆ ಸಹ ಗೊತ್ತಾಗ್ಲಿಲ್ಲ ಇವರು ಸತ್ತದ್ದು. ಹಾಗೆ ನಾನು ಕೇಳುದು, ನೆರೆಕರೆಯವರ ಹತ್ರ ಎಲ್ಲ ಒಮ್ಮೊಮ್ಮೆ ಸ್ವಲ್ಪ ಸ್ವಲ್ಪ ಮಾತಾಡಬೇಕು, ಏನಾದರೂ ಆದರೆ ಪಕ್ಕ ಓಡಿ ಬರಲಿಕ್ಕೆ, ಇಲ್ಲದಿದ್ದರೆ ಗೊತ್ತಾಗುದಿಲ್ಲ, ಸತ್ರೆ ಸಹ ಗೊತ್ತಾಗ್ಲಿಕ್ಕಿಲ್ಲ ಯಾರಿಗೆ ಸಹ ಅಲ್ವಾ ಖುಷಿ? ಹಾಗೆ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿತಾ ಬಂತಲ್ವಾ, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿದು ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತಾ ಇದ್ದೇವೆ. ನನಗೆ ಪ್ರತಿ ವರ್ಷ ಬರುವಾಗ ನನಗೆ ಯಾವ ವರ್ಷ ಸಹ ಏನು ಚೇಂಜಸ್ ಮಾಡೋದಿಲ್ಲ, ಎಲ್ಲ ವರ್ಷ ಸಹ ಒಂದೇ ಲೆಕ್ಕ ನನಗೆ. ಹಾಗೆ ಇನ್ನು ಬರುವ ವರ್ಷ ಸಹ ಎಕ್ಸ್ಪೆಕ್ಟೇಷನ್ ಯಾವ ವರ್ಷ ಸಹ ನಾನು ಇಟ್ಕೊಳ್ಳೋದಿಲ್ಲ, ಯಾಕೆಂತ ಹೇಳಿದರೆ ಪ್ರತಿ ವರ್ಷ ಒಂದೇ ಲೆಕ್ಕ ಇರ್ತದೆ. ಹಾಗೆ ಬರೋದನ್ನು ತಪ್ಪಿಸಲಿಕ್ಕೆ ಯಾರಿಂದ ಕೂಡ ಆಗೋದಿಲ್ಲ ಅಲ್ಲ. ಲೈಫಲ್ಲಿ ಏನಾಗಬೇಕು ಅದು ಆಗ್ತಾ ಹೋಗ್ತದೆ. ಹೊಸ ವರ್ಷ ಬರಲಿ ಅಲ್ಲ ಹಳೆ ವರ್ಷ ಇರಲಿ, ದೇವರು ಅಂದ್ಕೊಂಡದ್ದು ಆಗ್ತದೆ. ಹಾಗಾಗಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಡುವುದಿಲ್ಲ ನಾನು ಯಾವುದರಲ್ಲಿ ಸಹ. ನಾನು ಮೊಬೈಲ್ ಈವ್ನಿಂಗ್ ಮೋಡಲ್ಲಿ ಇಟ್ಟಿದ್ದೇನೆ. ನೈಟ್ ಆಗುವಾಗ ಕ್ಲಾರಿಟಿ ಇರುವುದಿಲ್ಲ, ಹಾಗಾಗಿ ಕಲರ್ ಚೇಂಜಸ್ ಕಾಣ್ ಕಾಣ್ತದೆ, ಇದೆಲ್ಲ ಕಪ್ಪು ಕಾಣಿಸ್ತಾ ಇರೋದು ಅದಕ್ಕೋಸ್ಕರ. ಹಾಗೆ ಹೊಸ ವರ್ಷ ಬರುವಾಗ ಎಲ್ಲರೂ ಈ ಜನವರಿ ಫಸ್ಟ್ ಆಗುವಾಗ ತುಂಬ ಡಿಸಿಷನ್ ತೆಗಿತಾರೆ. ನಾನು ಕೂಡ ಹಾಗೆ ತೆಗಿತಾ ಇದ್ದೆ. ಈ ವರ್ಷದಿಂದ ಈ ರೀತಿ ಇರಬೇಕು ನಾನು, ಅದು ತಿನ್ನಬಾರ್ದು, ಇದು ತಿನ್ನಬಾರ್ದು, ಅದು ಕಮ್ಮಿ ಮಾಡಬೇಕು. ಹೋದ ವರ್ಷ ನಾನು ಹೇಳಿದ್ದೆ, ಕೆಲವರಿಗೆ ನೆನಪಿರ್ಬೋದು, ಆಯಿಲ್ ಫುಡ್ ನಾನು ಅವಾಯ್ಡ್ ಮಾಡ್ತೇನೆ ಅಂತ. ಒಂದು ತಿಂಗಳು ಅವಾಯ್ಡ್ ಮಾಡಿದೆ, ಮತ್ತೆ ಮತ್ತೆ ನಾನು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗಾಗಿ ನಾನು ಈ ಸಲ ಯಾವುದು ಕೂಡ ನನಗೆ ಹೇಳುವುದಿಲ್ಲ, ನಾನು ಹೊಸ ವರ್ಷದಲ್ಲಿ ಇದನ್ನು ಮಾಡ್ತೇನೆ, ಹೊಸ ವರ್ಷ ಹೀಗಿರ್ತೇನೆ ಹಾಗಿರ್ತೇನೆ ಅಂತ ಯಾವುದೇ ಹೇಳುವುದಿಲ್ಲ. ನನ್ನ ಮನಸ್ಸಿಗೆ ಯಾವ ರೀತಿ ಇರ್ತದೋ ಅದೇ ರೀತಿ ಇರ್ತೇನೆ ನಾನು. ಹಾಗಾಗಿ ಒಂದ ನಾವು ಹೇಳಿದ್ದು ಮಾಡಬೇಕು, ಹೇಳಿದ್ದು ಮಾಡದಿದ್ದರೆ ನಾವು ಹೇಳಬಾರ್ದಲ್ವ. ನನ್ನಿಂದ ಹೇಳಿದ್ದು ಮಾಡಲಿಕ್ಕೆ ಆಗ ಆಗುದಿಲ್ಲ. ಹಾಗಾಗಿ ನಾನು ಅದನ್ನು ಹೇಳಲಿಕ್ಕೆ ಹೋಗುದಿಲ್ಲ. ನನಗೆ ಯಾವ ರೀತಿ ಇರಬೇಕು ಅಂತ ಅನಿಸ್ತದೆ ಆ ರೀತಿ ಇರ್ತೇನೆ ನಾನು. ಹಾಗೆ ಜನವರಿ ಫಸ್ಟ್ ಬರುವಾಗ ಎಲ್ಲರೂ ಹಾಗೆ ಒಂದು ತಿಂಗಳು ಕರೆಕ್ಟ್ ಇರ್ತಾರೆ, ಮತ್ತು ಫೆಬ್ರವರಿಯಿಂದ ಪುನಃ ಮೊದಲಿನ ರೀತಿ ಇರ್ತಾರೆ ಅಲ್ವಾ. ತುಂಬ ಜನರು ಹಾಗೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೇನೆ ನಾನು. ಆದರೆ ಸಹ ಚೇಂಜ್ ಮಾಡುವವರು ಲೈಫಲ್ಲಿ ಚೇಂಜ್ ಮಾಡಿ, ನಾನು ಹೇಳಿದೆ ಅಂತಲ್ಲ, ಕೆಲವರಿಗೆ ಇರ್ತದಲ್ಲ ಜನವರಿಯಿಂದ ಈ ರೀತಿ ಇರಬೇಕು, ಹೊಸ ವರ್ಷದಿಂದ ನನ್ನ ಒಂದು ಪಯಣ ಈ ರೀತಿ ಇರಬೇಕು ಅಂತ. ಒಳ್ಳೆಯದದು ಆ ರೀತಿ ಇದ್ದರೆ ನಮಗೆ ಆ ರೀತಿ ಕಂಟಿನ್ಯೂ ಆಗಿ ಇರಲಿಕ್ಕೆ ಆದರೆ ಒಳ್ಳೆಯದು. ಕೆಲವರಿಂದ ಆಗೋದಿಲ್ಲ, ನನ್ನಿಂದ ಆಗೋದಿಲ್ಲ. ನಾನು ಕೆಲವೊಂದೆಲ್ಲ ಹೇಳುದು ಮಾತ್ರ. ನಾನು ಅದೇ ಹೇಳಿದ್ದಲ್ಲ, ಆಯಿಲ್ ಫುಡ್ ಅವಾಯ್ಡ್ ಮಾಡಬೇಕು ಅಂತ ಹೋದ ವರ್ಷ ನಾನು ಹೇಳಿದ್ದೆ, ನನ್ನಿಂದ ಅದು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ, ನಾನು ತಿಂತಾ ಇದ್ದೆ ಮತ್ತೆ. ಹಾಗೆ ಆದರೂ ಕೂಡ ಒಂದು ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದೇನೆ, ಇವಾಗ ನನ್ನ ನನ್ನ ಬಗ್ಗೆ ಯಾರು ಆಲೋಚನೆ ಮಾಡ್ತಾರೋ ಅವರ ಬಗ್ಗೆ ಮಾತ್ರ ನಾನಿನ್ನು ಆಲೋಚನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ ಮನಸ್ಸಲ್ಲಿ. ನನ್ನ ಬಗ್ಗೆ ಯಾರು ಆಲೋಚನೆ ಮಾಡೋದಿಲ್ಲವೋ, ನಮ್ಮನ್ನು ಯಾರು ಬಿಟ್ಟು ಬಿಟ್ಟಿದ್ದಾರೋ ಅವರ ಬಗ್ಗೆ ಇನ್ನು ನಾನು ಆಲೋಚನೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೇನೆ. ಅವರ ಬಗ್ಗೆ ನಾನು ಮಾತಾಡ್ ಮಾತಾಡಲಿಕ್ಕೆ ಕೂಡ ಬಾರ್ದು ಅಂತ ಒಂದು ಡಿಸಿಷನ್ ತೆಗ್ದಿದ್ದೇನೆ. ಆದರೆ ನಾನು ಹೇಳಿದ್ದಲ್ಲ, ಹೇಳಿದಾಗೆ ಮಾಡಲಿಕ್ಕೆ ಆಗ್ತದಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಆ ಒಂದು ಡಿಸಿಷನ್ ಆ ಒಂದು ಡಿಸಿಷನಿಂದ ನಾನು ಆಚೆ ಈಚೆ ಬರಬಾರ್ದು ಅಂತ ಮನಸ್ಸಲ್ಲಿ ನಾನು ಕನ್ಫರ್ಮ್ ಮಾಡಿದ್ದೇನೆ. ಗೊತ್ತಿಲ್ಲ ನನ್ನಿಂದ ಸಾಧ್ಯ ಆಗ್ತದಾ ಅಂತ, ಸಾಧ್ಯ ಆಗಲಿ ಅಲ್ವಾ. ಹಾಗೆ ಈ ವರ್ಷದ ನನ್ನ ಕೊನೆಯ ವ್ಲಾಗ್. ಈ ವರ್ಷದ ವ್ಲಾಗಲ್ಲಿ ಯಾರಿಗಾದರೂ ನನ್ನ ವ್ಲಾಗಿಂದ ಯಾರಿಗಾದರೂ ಮನಸ್ಸಿಗೆ ಏನಾದರೂ ಬೇಸರ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ನನ್ನ ಫ್ಯಾಮಿಲಿಗೆ ಯಾರಿಗಾದರೂ ಜಾಯಿನ್ ಆಗಬೇಕು ಅಂತ ಆಸೆ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಫ್ಯಾಮಿಲಿಗೆ ಜಾಯಿನ್ ಆಗಿಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಎಲ್ಲರಿಗೂ ಕೂಡ ಹ್ಯಾಪಿ ನ್ಯೂ ಇಯರ್. ಹಾಗೆ ಇನ್ನು ನಾನು ನೆಕ್ಸ್ಟ್ ಹೊಸ ವರ್ಷದಲ್ಲಿ ಹೊಸ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. Thank you.